ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಕತೆ ಅಂಬಿಗನ ಭಕ್ತಿ. ರಾಮಪುರ ಮತ್ತು ಶಿವಪುರ ಎಂಬ ಎರಡು ಸುಂದರವಾದ ಹಳ್ಳಿಗಳಿದ್ದವು. ಶಿವಪುರವು ಚಿಕ್ಕ ಹಳ್ಳಿಯಾಗಿದ್ದು ಅಲ್ಲಿ ಜನರಿಗೆ ಬೇಕಾದ ಯಾವುದೇ ಕೆಲಸವಾಗಲಿ, ಮಾರುಕಟ್ಟೆ, ದಾಸ್ತಾನು, ಹಬ್ಬ ಎಲ್ಲದಕ್ಕೂ ರಾಮಪುರಕ್ಕೆ ಹೋಗಬೇಕಾಗುತ್ತಿತ್ತು. ಶಿವಪುರ ಮತ್ತು ರಾಮಪುರದ ನಡುವೆ ಒಂದು ಹೊಳೆ ಹರಿಯುತ್ತಿತ್ತು. ಹೊಳೆಯನ್ನು ದಾಟಲು ದೋಣಿಯೇ ಏಕೈಕ ಮಾರ್ಗವಾಗಿತ್ತು. ಆ ದೋಣಿಯನ್ನು ನಡೆಸುತ್ತಿದ್ದ ಒಬ್ಬ ಪರಿಶ್ರಮಿ ಹಾಗೂ ಪ್ರಾಮಾಣಿಕ ಅಂಬಿಗ. ಅವನು ಯಾವ ದಿನವೂ ಸಹ ರಜೆ ತೆಗೆದುಕೊಳ್ಳದೆ ಮಳೆ, ಗಾಳಿ, ಬಿಸಿಲಿಲ್ಲದೆಂದರೂ ಬೆಳಿಗ್ಗೆಯಿಂದ ಮೊದಲು ದೋಣಿಯ ಬಳಿಗೆ ಬಂದು ತನ್ನ ಕೆಲಸವನ್ನು ಮಾಡುತ್ತಿದ್ದ. ಶಿವಪುರದ ಜನರು ಅವನನ್ನು ಕಂಡು ಹೇಳುತ್ತಿದ್ದರು, ಅಂಬಿಗನು ಬರದೇ ಇದ್ದರೆ ನಮ್ಮ ಎಲ್ಲ ಕೆಲಸಗಳಿಗೂ ಅತ್ಯಂತ ತೊಂದರೆಯಾಗುತ್ತಿತ್ತು ಎಂದು ಹೇಳಿಕೊಳ್ಳುತ್ತಿದ್ದರು. ಹೀಗೆ ಅಂಬಿಗನು ಪ್ರತಿದಿನವೂ ರಾಮ ಶಿವಪುರದಿಂದ ರಾಮಪುರಕ್ಕೆ, ರಾಮಪುರದಿಂದ ಶಿವಪುರಕ್ಕೆ ತನ್ನ ದೋಣಿಯಿಂದ ಜನರನ್ನು ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಯ ದಡಕ್ಕೆ ತಲುಪಿಸುವ ಕೆಲಸವನ್ನು ಮಾಡುತ್ತಿದ್ದನು. ಇವನು ಅತ್ಯಂತ ಪ್ರಾಮಾಣಿಕನೂ ಆಗಿದ್ದನು. ತನ್ನ ಕಾಯಕದಲ್ಲಿ ಅತ್ಯಂತ ನಿಷ್ಠನಾಗಿದ್ದ. ಇಂಥ ಪ್ರಾಮಾಣಿಕ ಅಂಬಿಗನು ಶಿವಪುರದಿಂದ ರಾಮಪುರಕ್ಕೆ ತನ್ನ ದೋಣಿಯನ್ನು ಚಲಾಯಿಸುತ್ತಿದ್ದ. ಒಂದು ದಿನ ರಾಮಪುರದಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತಿತ್ತು. ದೇವರ ಉತ್ಸವದ ಜಾತ್ರೆಯು ಬಲು ಜೋರು, ತುಂಬ ಅದ್ಭುತವಾಗಿ ಹರಡಿತ್ತು. ಶಿವಪುರದ ಜನರೆಲ್ಲ ಹೊಸ ಬಟ್ಟೆಗಳನ್ನು ತೊಟ್ಟು ಗುಂಪು ಗುಂಪುಗಳಾಗಿ ಆ ರಾಮಪುರದ ಜಾತ್ರೆಗೆ ಹೊರಡುತ್ತಿದ್ದರು. ಅಂಬಿಗನೂ ಸಹ ಜಾತ್ರೆಗೆ ಹೋಗಬೇಕೆಂಬ ದೊಡ್ಡ ಆಸೆ ಬಂದಿತ್ತು. ಬಾಳಿನಲ್ಲಿ ಒಮ್ಮೆಯಾದರೂ ಇಂಥದ್ದೊಂದು ಹಬ್ಬವನ್ನು ನೋಡಬೇಕು ಎಂಬುದು ಆ ಅಂಬಿಗನ ಕನಸಾಗಿತ್ತು. ಆದರೆ ತಕ್ಷಣ ಅವನ ಮನಸ್ಸು ಮತ್ತೊಂದು ಮಾತನ್ನು ಹೇಳಿತು. ನಾನು ಜಾತ್ರೆಗೆ ಹೋದರೆ ಜನರನ್ನು ಹೊಳೆಯಾಚೆಗೆ ತಲುಪಿಸುವವರು ಯಾರು? ಅವರು ಜಾತ್ರೆಗೆ ಹೋಗಲು ನಾನು ಸಹಾಯ ಮಾಡಬೇಕು. ನಾನು ಶಿವಪುರದ ದಡದಿಂದ ರಾಮಪುರದ ದಡ ಸೇರಿಸಿದರೆ ತಾನೇ ಅವರು ಜಾತ್ರೆ ಉತ್ಸವ ನೋಡಲು ಸಾಧ್ಯವಾಗುವುದು. ನಾನು ನನ್ನ ಸ್ವಾರ್ಥಕ್ಕಾಗಿ ಅವರ ಜಾತ್ರೆಯ ಸಂಭ್ರಮವನ್ನು ಕಿತ್ತುಕೊಳ್ಳಬಾರದು ಎಂದು ಅಂದುಕೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ಕಾಲ ಸಂಕಟಕ್ಕೆ ಒಬ್ಬನ ಸೇವೆಯೇ ಶಕ್ತಿ ಎಂದು ಆತ ತನ್ನ ಆಸೆಯನ್ನು ಬದಿಗಿಟ್ಟು ತನ್ನ ಕಾಯಕಕ್ಕೆ ತಯಾರಾಗುತ್ತಾನೆ. ಜಾತ್ರೆಯ ದಿನ ಬಂದೇ ಬಿಟ್ಟಿತ್ತು. ಅಂದು ಅವನು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರನ್ನು ಪ್ರಾರ್ಥಿಸಿ ದೋಣಿಯ ಬಳಿಗೆ ಬಂದು ಬೆಳಗ್ಗಿನಿಂದಲೇ ಜನರನ್ನು ಜಾತ್ರೆಗೆ ಕೊಂಡೊಯ್ಯುವ ಹಾಗೂ ತಾನು ಸಂತೋಷದಿಂದ ಕೆಲಸ ಮಾಡುವ ಕಾಯಕವನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ಸಂಜೆಯ ವೇಳೆಗೆ ಒಬ್ಬ ವೃದ್ಧನು ದಂಡೆಗೆ ಬರುತ್ತಾನೆ. ಅಂಬಿಗನು ಅವನನ್ನು ದೋಣಿಯಲ್ಲಿ ಕೂರಿಸಿಕೊಂಡು ಹೊಳೆ ದಾಟಿಸುತ್ತಿರುವಾಗ ಮಾರ್ಗ ಮಧ್ಯೆ ಮುದುಕನು ಅಂಬಿಗನನ್ನು ಪ್ರಶ್ನಿಸುತ್ತಾನೆ, ಮಗನೇ, ಊರಿನವರೆಲ್ಲ ಜಾತ್ರೆಯ ಖುಷಿಯಲ್ಲಿ ತೊಡಗಿದ್ದಾರೆ, ನೀನು ಮಾತ್ರ ನಿನ್ನ ಕೆಲಸದಲ್ಲೇ ಇದ್ದೀಯಲ್ಲ, ನೀನು ಜಾತ್ರೆಗೆ ಹೋಗುವುದಿಲ್ಲವೇ ಎಂಬುದಾಗಿ ಕೇಳುತ್ತಾರೆ. ಆಗ ಅಂಬಿಗನು ನಗುತ್ತಾ ಹೇಳುತ್ತಾನೆ, ತಾತ, ನಾನು ಜಾತ್ರೆಗೆ ಹೋದರೆ ಜನರನ್ನು ಈ ದಂಡೆಯಿಂದ ಆ ದಂಡೆಗೆ ಸಾಗಿಸುವವರು ಯಾರು? ಅವರಿಗೆ ನಾನು ಸಹಾಯ ಮಾಡದೆ ಅವರು ಜಾತ್ರೆಯನ್ನು ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ನನ್ನ ಕಾಯಕದಲ್ಲೇ ಜಾತ್ರೆಯನ್ನು ನೋಡಿ ಸಂಭ್ರಮಿಸುತ್ತಿದ್ದೇನೆ ಎಂಬುದಾಗಿ ಹೇಳಿಕೊಳ್ಳುತ್ತಾನೆ. ಇತ್ತ ಆ ದೋಣಿಯು ರಾಮಪುರದ ದಡವನ್ನು ತಲುಪುತ್ತದೆ. ವೃದ್ಧನು ಮೆಲ್ಲಗೆ ದೋಣಿಯಿಂದ ಇಳಿದು, ನಿನ್ನ ಸೇವೆಗೆ ನಾನು ಕೊಡಲು ಏನೂ ಇಲ್ಲ ಮಗನೇ ಅಂದು ಹೇಳಿದಾಗ ಅಂಬಿಗನು ತಕ್ಷಣ ನಗುಮುಖದಿಂದ ಹೇಳುತ್ತಾನೆ, ನನಗೆ ಹಣ ಬೇಡ ತಾತ, ನೀವು ಖುಷಿಯಾಗಿ ತಲುಪಿದಿರಲ್ವಾ, ಅಷ್ಟೇ ಸಾಕು ಎಂಬುದಾಗಿ ಹೇಳುತ್ತಾನೆ. ಅಷ್ಟರಲ್ಲಿ ವೃದ್ಧನು ಮಂದಹಾಸದಿಂದ ನಿಂತುಕೊಂಡು ದೇವರಾಗಿ ಪ್ರತ್ಯಕ್ಷನಾಗುತ್ತಾನೆ. ಪ್ರಕಾಶಿಸಿ ಅವನಿಗೆ ಹೇಳುತ್ತಾನೆ, ನಾನು ನಿನ್ನನ್ನು ಪರೀಕ್ಷಿಸಲು ಈ ದೋಣಿಯಲ್ಲಿ ಬಂದಿದ್ದು. ನೀನು ನಿನ್ನ ಕಾಯಕದ ಮೇಲೆ ಎಷ್ಟು ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಮಾಡುತ್ತಿದ್ದೀಯಾ ಎಂಬುದು ನನಗೆ ತಿಳಿಯಲಾಯಿತು. ನಿನ್ನ ಪರಿಶ್ರಮ, ನಿಷ್ಠೆ, ಭಕ್ತಿ, ನೀನು ಅದನ್ನು ಸುಲಭವಾಗಿ ತೇರ್ಗಡೆಯಾಗಿದ್ದೀಯಾ. ದೇವರ ಪರೀಕ್ಷೆಯಲ್ಲಿ ನೀನು ಪಾಸಾಗಿದ್ದೀಯಾ ಮಗನೇ ಎಂದು ಹೇಳಿ ಅವನಿಗೆ ಒಂದು ಚಿನ್ನದ ಊರುಗೋಲನ್ನು ನೀಡಿ ಆಶೀರ್ವದಿಸಿ ತಕ್ಷಣ ಅಲ್ಲಿಂದ ಮಾಯವಾಗುತ್ತಾನೆ. ಚಿನ್ನದ ಊರುಗೋಲು ದೊರೆತರೂ ಅಂಬಿಗನ ಮನಸ್ಸು ಬದಲಾಗಲಿಲ್ಲ. ಐಶ್ವರ್ಯ ಪಡೆದರೂ ಅವನ ಅಹಂಕಾರ ಪಡದೆ ಮರುದಿನವೂ ತನ್ನ ದೋಣಿಯ ಬಳಿಗೆ ಬಂದು ಜನರಿಗೆ ಸೇವೆ ಸಲ್ಲಿಸುತ್ತಿದ್ದ. ತನ್ನ ಕಾಯಕದ ಮೇಲೆ ಅಷ್ಟು ನಿಷ್ಠೆ, ಭಕ್ತಿ ಮತ್ತು ಪ್ರೀತಿಯನ್ನು ಇಟ್ಟುಕೊಂಡಿದ್ದ ಆ ಅಂಬಿಗ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯಬೇಕಾದದ್ದು ಐಶ್ವರ್ಯ ಅಹಂಕಾರವನ್ನು ತರಬಾರದು, ಸೇವೆಗೆ ಮೌಲ್ಯ, ಮನಸ್ಸಿಗೆ ಪರಿಶುದ್ಧತೆ, ಇದೇ ನಿಜವಾದ ಭಕ್ತಿ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಅಂಬಿಗ ಮತ್ತು ಅವನ ಭಕ್ತಿ ಎಂಬ ಈ ಕಿರು ಕಥೆ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೀಯವರೆಗೂ ಧನ್ಯವಾದಗಳು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳುತ್ತಿದ್ದೇನೆ. ಹಾಗೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.